ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಸಮಗ್ರ ವಾಹಿನಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಅನೇಕ ಘಟನೆಗಳು ನಡೆಯುತ್ತಿರುವುದು ತಮಗೆ ಗೊತ್ತಿರ್ತಕ್ಕಂಥ ಸಂಗತಿ. ಅಷ್ಟೇ ಅಲ್ಲದೆ ಪಕ್ಕದ ದೇಶವಾದ ಬಾಂಗ್ಲಾ ಪಾಕಿಸ್ತಾನದಿಂದ ವಿಭಾಗಿಸಲ್ಪಟ್ಟಿರ್ತಕ್ಕಂಥ ಮತ್ತು ಭಾರತ ದೇಶದ ದಿಂದ ಹುಟ್ಟಿಕೊಂಡಿರ್ತಕ್ಕಂಥ ದೇಶ ಬಾಂಗ್ಲಾದೇಶ ಇವತ್ತು ಬಹಳಷ್ಟು ಕ್ಲಿಷ್ಟಕರ ವಾತಾವರಣದಲ್ಲಿ ಇದೆ ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕೆ ಈ ಮಾತು ಹೇಳಾಕತ್ತೀವಿ ಅಂತಂದರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಇಷ್ಟು ಟಾರ್ಚರ್ ಮಾಡತ್ತಾರಂದ್ರೆ ಅದೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಟಾರ್ಚರನ್ನು ಹಿಂದೂಗಳಿಗೆ ಇವತ್ತಿನ ದಿನ ಬಾಂಗ್ಲಾದೇಶದಲ್ಲಿ ಮುಸ್ಲಿಮರು ನೀಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಬಾಂಗ್ಲಾದೇಶವು ಹಿಂದೂಗಳ ವಿರುದ್ಧವಾಗಿ ಇವತ್ತಿನ ದಿನ ನಡ್ಕೋತಾ ಇದೆ. ಬಾಂಗ್ಲಾದೇಶದಲ್ಲಿ ಸ್ವಾಮೀಜಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಹಲವಾರು ಹಿಂದೂಗಳ ಮನೆಗಳನ್ನು ಅವರ ಅದೇನು ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳನ್ನು ಎಷ್ಟು ಚಿಂತಾಜನಕವಾಗಿದೆ ಬ ಬಾಂಗ್ಲಾದೇಶದ ಹಿಂದೂಗಳಂತಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಮನೆಗಳನ್ನು ಹೊಡಿತಿದ್ದಾರೆ, ಅವರ ಅಂಗಡಿಗಳನ್ನು ಧ್ವಂಸ ಮಾಡ್ತಾ ಇದ್ದಾರೆ. ಮತ್ತು ಒಗ್ಗಟ್ಟಾಗಿ ಮುಸ್ಲಿಮರು ಏನು ಎಲ್ಲರೂ ಕೂಡಿಕೊಂಡು ಗುಂಪು ಗುಂಪುಗಳಾಗಿ ಹಿಂದೂಗಳ ಮನೆಯಲ್ಲಿ ಹೋಗಿ ಅವ್ರನ್ನ ಬಡಿಯೋದು, ಹೊಡೆಯೋದು, ಚೂರಿ ಚುಚ್ಚೋದು ಇಂಥ ಅಹಿತಕರ ಘಟನೆಗಳನ್ನು ಸಾಕಷ್ಟಾಗಿವೆ. ಆದರೆ ಬಾಂಗ್ಲಾದೇಶದಿಂದ ಯಾವುದೇ ರೀತಿ ಹಿಂದೂಗಳ ರಕ್ಷಣೆ ಆಗ್ತಾ ಇಲ್ಲ, ಮತ್ತಷ್ಟು ಮುಸ್ಲಿಮರಿಗೆ ಸಪೋರ್ಟ್ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಭಾರತ ಸರ್ಕಾರ ಕೂಡ ಹಿಂದೂಗಳಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಮೊನ್ನೆ ಮಾತ್ರ ಪ್ರಧಾನಿ ನರೇಂದ್ರ ಮೋದಿಯವರು ಬಾಂಗ್ಲಾದೇಶಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವುದು ಕೂಡ ತಾವು ಗಮನಿಸಬಹುದು. ಅಷ್ಟೇ ಅಲ್ಲದೆ ಇನ್ನೂ ಕೂಡ ಬಾಂಗ್ಲಾದೇಶಕ್ಕೆ ಕಠಿಣಾತಿ ಕಠಿಣವಾಗಿ ಭಾರತ ದೇಶ ವರ್ತಿಸಬೇಕು. ಹಿಂದೂಗಳಿಗೆ ರಕ್ಷಣೆ ಸಿಗುವವರೆಗೆ ಭಾರತ ದೇಶ ಬಾಂಗ್ಲಾದೇಶಕ್ಕೆ ಹೋಗ್ತಿರ್ತಕ್ಕಂಥ ಎಲ್ಲವನ್ನ ಕಟ್ ಮಾಡಿಬಿಡಬೇಕು. ಬಾಂಗ್ಲಾದೇಶ ನರಳಬೇಕು, ಅವಾಗ ಮಾತ್ರ ಆ ನಾಲಾಯಕ್ಗಳಿಗೆ ಬುದ್ಧಿ ಬರಲು ಸಾಧ್ಯ. ಅಷ್ಟೇ ಅಲ್ಲದೆ ನೀವು ನೋಡ್ಬೋದು, ನಮ್ಮಲ್ಲಿ ಅತಿ ಬುದ್ಧಿವಂತರು ಅಂತಕ್ಕಂಥ ಭಾರತ ದೇಶದಲ್ಲಿ ಇರ್ತಕ್ಕಂಥ ಅತಿ ಬುದ್ಧಿವಂತರು ಏನೋ ಬೇರೆ ಬೇರೆ ದೇಶಗಳಲ್ಲಿ ಆದರೆ ಏನೋ ದೊಡ್ಡ ಬಾಯ್ ಬಾಯ್ ಬಿಡ್ತಿದ್ರು. ಇವತ್ತಿನ ದಿನ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಹಿಂದೂಗಳಿಗೆ ಎಷ್ಟು ಅನ್ಯಾಯ, ಎಷ್ಟು ಹೊಡಿತಿದ್ರು, ಅವು ವಿಡಿಯೋಗಳನ್ನು ನೋಡಬೇಕು ಸ್ನೇಹಿತರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕಡಿಮೆ ಬೆರಳೆಣಿಕೆ ಅಷ್ಟು ಜನ ಮಾತ್ರ ವಿಡಿಯೋಗಳು ಹರಿದಾಡ್ತಾ ಇದ್ವಿ. ಸಾವಿರಾರು ಸಾವಿರಾರಷ್ಟು ಇಂಥ ವಿಡಿಯೋಗಳನ್ನು ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಆಗಿಲ್ಲ.
ನೀವು ನೋಡ್ಬೋದು, ಅದೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳು ಈಗಿಂದ ಎಚ್ಚರಿಕೆಯಿಂದ ಇದ್ದರೆ ಮಾತ್ರ ಮುಂದಿನ ದಿನಗಳಲ್ಲಿ ಅವರಿಗೆ ಇಲ್ಲಿ ಉಳಿಗಾಲ ಅಂಥೇಳಿ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರೈತರ ಜಮೀನುಗಳಲ್ಲಿ ಮೊದಲೆಲ್ಲ ಸುಮಾರು ತೊಂಬತ್ತು ವರ್ಷಗಳಿಂದ ಉಳುಮೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಉಳುಮೆ ಮಾಡಿಕೊಂಡಿರ್ತ ಬರ್ತಕ್ಕಂಥ ಒಂದು ಹೊಲದಲ್ಲಿ ವರ್ಪ್ ವಕ್ಫ್ ಬೋರ್ಡ್ ಅಂಥೇಳಿ ಸೇರಿಸಿ ಇವತ್ತು ವಕ್ಫ್ ಆಸ್ತಿ ಅಂಥೇಳಿ ಅವರು ಇದನ್ನು ಮಾಡಿಬಿಟ್ಟಿದ್ದಾರೆ. ಇದೆಂಥ ನ್ಯಾಯ? ಬಹುಶಃ ಕಾಂಗ್ರೆಸ್ ಸರ್ಕಾರವನ್ನು ಆರಿಸಿ ತಂದಿರತಕ್ಕಂಥವ್ರಿಗೆ ನಾಚಿಕೆ ಆಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಅಷ್ಟಾದರೂ ಬುದ್ಧಿ ಕಲ್ತಿಲ್ಲ, ಅಷ್ಟಿಷ್ಟಾದರೂ ಬುದ್ಧಿ ಕಲ್ತಿಲ್ಲ ಜನರು ಏನು ಹೇಳಬೇಕು ನಮಗೆ ಸಂಸ್ಥೆ ಇಲ್ಲ. ತಮ್ಮ hindu ರಕ್ಷಣೆಯನ್ನು ಮಾಡ್ಕೊಳ್ಬೇಕಾದ ಹಿಂದೂಗಳ ಇವತ್ತಿನ ದಿನ ಕಾಂಗ್ರೆಸ್ ಬೆನ್ನು ಹತ್ತಿ ಇದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಅವ್ರಿಗೇನು ರೀ ಒಳಗಿಂದ ಒಳಗೆ ಅಷ್ಟ ಕೈ ಬೆಚ್ಚಗೆ ಆಗ್ತಿರ್ತೈತೆ, ಅಷ್ಟಾದ್ರೆ ಸಾಕು ಮತ್ತೊಬ್ರಿಗೆ. ಅವ್ರಿಗೂ ಕೂಡ ನಾಳೆ ಇದೇ ಪರಿಸ್ಥಿತಿ ಬರ್ತೈತಿ ಅನ್ನೋದು ಅವ್ರ ತಲೆಯಲ್ಲಿ ಇಲ್ಲ ಅಂಥೇಳಿ ನಾವು ಈ ಸಂದರ್ಭದೊಳಗೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಭಾರತ ದೇಶದಲ್ಲಿ ಏನು ಹಿಂದೂಗಳಿದ್ದಾರೆ ಎಂಬತ್ತು ಪರ್ಸೆಂಟು, ದಯವಿಟ್ಟು ಅವರು ಎಚ್ಚರಿಕೆಯಿಂದ ಹೆಜ್ಜೆ ನೀಡಬೇಕು ಮತ್ತು ತಮ್ಮ ರಕ್ಷಣೆಗೆ ಏನು ಬೇಕಲ್ಲ ಅದನ್ನು ಅವ್ರು ಮಾಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.